ನಮಸ್ಕಾರ ಎಲ್ಲರಿಗೂ. ವಿಷಯ ಎಂತ ಗೊತ್ತುಂಟಾ? ನಾನು ನಾಳೆ ಸಂಡಿಗೆ ಮಾಡುವ ಅಂತೇಳಿ ಇದ್ದೇನೆ. ಯಾವುದಾದ್ರು ಸಂಡಿಗೆ ಗೊತ್ತುಂಟಾ? ಸಬ್ಬಕ್ಕಿದು. ನಾವು ಅದಕ್ಕೆ ಸಾಗು ಅಂತ ಹೇಳ್ತೇವೆ, ಕನ್ನಡದಲ್ಲಿ ಸಬ್ಬಕ್ಕಿ ಅಂತ ಹೇಳ್ತೇವೆ. ನಾನು ಫಸ್ಟ್ ಟೈಮ್ ಇದು ಟ್ರೈ ಮಾಡೋದು ಸಂಡಿಗೆ. ಸ್ವಲ್ಪ ಮಳೆಗಾಲಕ್ಕೆ ರೆಡಿ ಮಾಡಿ ಇಡುವ ಅಂತ ಹೇಳಿಕೊಂಡು. ಇದುವರೆಗೆ ನಾನು ಇದು ಸಂಡಿಗೆ ಮಾಡಲಿಲ್ಲ. ಈ ಸಲ ಒಂದು ಟ್ರೈ ಮಾಡಿ ನೋಡುವ ಅಂತ ಹೇಳಿಕೊಂಡು. ಹಾಗೆ ನಾನು ಯೂಟ್ಯೂಬಲ್ಲೆಲ್ಲ ನೋಡಿದೆ ಮಾರ್ರೆ. ನೋಡುವಾಗ ಅದು ಅದನ್ನು ಒಂದು ದಿವಸಕ್ಕೆ ಮೊದಲು ನೆನೆಲಿಕ್ಕೆ ಹಾಕಬೇಕಂತೆ. ಒಂದು ಗ್ಲಾಸು ಇಷ್ಟು, ಒಂದು ಗ್ಲಾಸು ಸಬ್ಬಕ್ಕಿಯನ್ನು ಹಾಕಿದರೆ ಅದಕ್ಕೆ ನೀರಿನ ಪ್ರಮಾಣ ಎಲ್ಲ ಹಾಗೆಲ್ಲ ಹಾಕಬೇಕಂತೆ. ಹಾಗೆ ನಾನು ಯೂಟ್ಯೂಬಲ್ಲಿ ನೋಡಿ ನಾನು ಹೋಗಿ ಅಂಗಡಿಯಿಂದ ತೆಕ್ಕೊಂಡು ಬಂದಿದ್ದೇನೆ. ಇಲ್ಲಿ ಉಂಟು ನೋಡಿ, ಒಂದು ಗ್ಲಾಸ್ ನಾನು ರೆಡಿ ಮಾಡಿ ಇಟ್ಟಿದ್ದೇನೆ. ಇದರಲ್ಲಿ 1/4 ಕೆಜಿ ಉಂಟು ಆಯ್ತಾ. 1/4 ಕೆಜಿಯಲ್ಲಿ ಒಂದು ಸರಿ ಒಂದು ಗ್ಲಾಸ್ ಆಗಿದೆ ಈ ಗ್ಲಾಸಲ್ಲಿ. ಇದನ್ನು ನೆನೆಲಿಕ್ಕೆ ಹಾಕಬೇಕು. ಫಸ್ಟ್ ಒಂದ್ಸಲ ತೊಳಿಬೇಕು. ತೊಳೆದಾದ ನಂತರ ಆಮೇಲೆ ಇದನ್ನು ನೆನೆಲಿಕ್ಕೆ ಹಾಕೋದು. ಫಸ್ಟ್ ನಾನು ಒಂದ್ಸಲ ತೊಳೆದುಕೊಳ್ತೇನೆ ಆಯ್ತಾ. ಚಂದ ಮಾಡಿ ಒಂದ್ಸಲ ತೊಳ್ಕೊಂಡ್ರೆ ಆಯ್ತು ಇದು. ಕೆಲವರು ಹುಡಿ ಮಾಡಿ ಕೂಡ ಮತ್ತೆ ನೀರಲ್ಲಿ ಕೂಡ ಹಾಕಿ ಇಡ್ತಾರೆ. ಆದ್ರೆ ನಾನು ನೋಡಿದ ರೀತಿಯಲ್ಲಿ ಈ ತರ ಉಂಟು. ಅಂದ್ರೆ ಒಂದು ದಿವಸಕ್ಕೆ ಮೊದಲು ಅದನ್ನು ನೆನೆಲಿಕ್ಕೆ ಹಾಕಿ ಅದು ನೆಂದ ನಂತರ ಮಾರನ ದಿವಸ ಅದನ್ನು ರುಬ್ಬಿಕೊಳ್ಳುವುದು ಉಂಟು. ಹಾಗಾದ ಕಾರಣ ನಾನು ಅದೇ ತರ ಮಾಡಿಕೊಳ್ಳುವ ಅಂತ ಹೇಳಿಕೊಂಡು ಇದರ ನೀರನ್ನೆಲ್ಲ ಚಂದ ಹೀಗೆ ತೆಗೆದುಕೊಳ್ಬೇಕು. ಇನ್ನು ನೀರಿನ ಅಳತೆ ಎಲ್ಲ ಉಂಟಲ್ಲ ಇದಕ್ಕೆ ಹಾಕ್ಲಿಕ್ಕೆ. ಹಾಗೆ ಇದನ್ನೀಗ ತೊಳೆದುಕೊಂಡ್ನಾ. ಅವರೆಂತ ಮಾಡಿದ್ದಾರೆ ಗೊತ್ತುಂಟಾ? ನಾನು ನೋಡಿದ ಯೂಟ್ಯೂಬಲ್ಲಿ ನಾನು ನೋಡಿದ್ದೇನೆ. ಅವರೆಂತ ಮಾಡಿದ್ದಾರೆ ಅಂತ ಹೇಳಿದ್ರೆ, ಫಸ್ಟಿಗೆ ಒಂದು ಗ್ಲಾಸ್ ಸಬ್ಬಕ್ಕಿಯನ್ನು ಸ್ವಲ್ಪ 3 ಗಂಟೆ ಹೊತ್ತು ಫಸ್ಟ್ ನೆನೆ ಹಾಕಿದ್ದಾರೆ. ಒಂದು ಗ್ಲಾಸ್ ಸಬ್ಬಕ್ಕಿಗೆ ಒಂದು ಗ್ಲಾಸ್ ನೀರು ಹಾಕಿ 3 ಗಂಟೆ ನೆನೆ ಹಾಕಿದ್ದಾರೆ ಫಸ್ಟ್. ಅದಾದ ನಂತರ 3 ಗಂಟೆ ಬಿಟ್ಟ ನಂತರ ವಾಪಸ್ 5 ಗ್ಲಾಸ್ ನೀರು ಹಾಕಿ, ಬಿಸಿ ನೀರಲ್ಲಿ 5 ಗ್ಲಾಸು ಬಿಸಿ ನೀರು ಮಾಡಿ ವಾಪಸ್ ರಾತ್ರಿಯಿಂದ ಬೆಳಿಗ್ಗೆವರೆಗೆ ನೆನೆ ಹಾಕಿ ಬೆಳಿಗ್ಗೆ ಅದನ್ನು ರುಬ್ಬಿಕೊಂಡಿದ್ದಾರೆ. ನಾನೇನು ಮಾಡ್ತೇನೆ ಅಂತ ಹೇಳಿದ್ರೆ, ನಾನು ಫಸ್ಟ್ ಈಗ ಒಂದು ಗ್ಲಾಸ್ ನೀರು ಹಾಕಿ ನೆನೆ ಹಾಕುದು ಹಾಗೆಲ್ಲ ಮಾಡುದಿಲ್ಲ. ಯಾಕೆ ಅದು ಫಸ್ಟ್ 3 ಗಂಟೆ ನೆನೆ ಹಾಕುದು ಮತ್ತೆ ವಾಪಸ್ ರಾತ್ರಿಯಿಂದ ಬೆಳಿಗ್ಗೆವರೆಗೆ ನೆನೆ ಹಾಕುದು, ಅದು ಎರಡು ಒಂದೇ ಅಲ್ಲ. ಆದ ಕಾರಣ ನಾನು ಅವರು ಫಸ್ಟ್ ಒಂದು ಗ್ಲಾಸ್ ನೀರಲ್ಲಿ 3 ಗಂಟೆ ನೆನೆ ಹಾಕಿ ವಾಪಸ್ 5 ಗ್ಲಾಸ್ ನೀರು ಬಿಸಿ ಮಾಡಿ ಇದಕ್ಕೆ ಹಾಕಿದ್ದು. ಹಾಗೆ ಟೋಟಲ್ ಆಗಿ ಅವರು ಆ ಒಂದು ಗ್ಲಾಸ್ ಸಬ್ಬಕ್ಕಿಗೆ 6 ಗ್ಲಾಸ್ ನೀರಲ್ಲಿ ನೆನೆ ಹಾಕಿದ್ದಾರೆ. ನಾನು ಅದಕ್ಕೆ ಏನ್ ಮಾಡ್ತೇನೆ ಅಂತ ಹೇಳಿದ್ರೆ, ಎರಡೆರಡು ಸಲ ನೆನೆ ಹಾಕುವುದಿಲ್ಲ, ಒಂದೇ ಸಲಕ್ಕೆ 6 ಗ್ಲಾಸು ಬಿಸಿ ನೀರು ಮಾಡಿ ಬೆಳಿಗ್ಗೆವರೆಗೆ ನೆನೆ ಹಾಕ್ತೇನೆ. 1, 2, 3, 4, 5, 6. ಇನ್ನು ಇದನ್ನು ಬಿಸಿ ಆಗ್ಲಿಕ್ಕೆ ಇಡಬೇಕು ನೀರು. ನೀರು ಬಿಸಿ ಆಯಿತು. ಈಗ ಗ್ಯಾಸ್ ಆಫ್ ಮಾಡಿಕೊಂಡು ಇದನ್ನು ತೆಗೆದು ಕೆಳಗಿಟ್ಟುಕೊಳ್ಳುವ. ಕೆಳಗಿಟ್ಟುಕೊಂಡು ಈಗ ಈ ಸಬ್ಬಕ್ಕಿಯನ್ನು ಇದಕ್ಕೆ ಹಾಕಿಡ್ತೇನೆ. ಅವರ ಅಳತೆ ಪ್ರಮಾಣದಲ್ಲೇ ಮಾಡಿಕೊಂಡಿದ್ದೇನೆ. ಹೇಗೆ ಬರ್ತದೆ ಅಂತ ಗೊತ್ತಿಲ್ಲ ಮಾತ್ರ. ಅಷ್ಟು ನೀರುಂಟು ಮಾರ್ರೆ, ಅಷ್ಟು ಸಬ್ಬಕ್ಕಿ ಕೆಳಗೆ ಉಂಟು.
ಇದು ಹೇಗೆ ಆಗ್ಬೋದು?
ಬೇಯ್ಬೇಕಲ್ಲ.
ಅದೇ, ಅದು ಎಂತ ಅದರಲ್ಲಿ ಇದು ನೆನಿಬೇಕು. ಇದರಲ್ಲಿ ನಾವು ಪದನುದು ಅಂತ ಹೇಳುದು ಆಯ್ತಾ? ಪದನುದು ಅಂತ ಹೇಳ್ತೇವೆ, ಬೊದುಲುದು ಅಂತ ಕೂಡ ಹೇಳ್ತೇವೆ. ಕನ್ನಡದಲ್ಲಿ ನೆನೆಯುದು. ಇದು ನೆನಿಬೇಕು ನೋಡುವ. ಇನ್ನು ಬೆಳಿಗ್ಗೆ ನಾನು ನೋಡ್ತೇನೆ, ಬೆಳಿಗ್ಗೆ ಹೇಗೆ ಉಂಟು, ಹೇಗೆ ಆಗ್ತದೆ ಅಂತೇಳಿ ತೋರಿಸುವ. ಬೇರೆ ಎಕ್ಸ್ಟ್ರಾ ನೀರೇನು ಹಾಕ್ಲಿಕ್ಕಿಲ್ಲಂತೆ, ಅಷ್ಟೇ ಅಂತೆ. ಒಂದು ಗ್ಲಾಸ್ ಸಬ್ಬಕ್ಕಿಗೆ 6 ಗ್ಲಾಸ್ ನೀರಲ್ಲಿ ನೆನೆ ಹಾಕುದು, ಬೆಳಿಗ್ಗೆ ಎದ್ದು ಅದನ್ನು ರುಬ್ಬಿಕೊಂಡು ಸಂಡಿಗೆ ಹೊಯ್ಯುದಂತೆ. ನೋಡ, ಇನ್ನು ಬೆಳಿಗ್ಗೆ ತೋರಿಸ್ತೇನೆ ಅದು ಹೇಗೆ ಉಂಟು ಅಂತ ಹೇಳಿಕೊಂಡು. ಸಬ್ಬಕ್ಕಿಯನ್ನು ರಾತ್ರಿ ಬಿಸಿ ನೀರಲ್ಲಿ ನೆನೆ ಹಾಕಿದ್ದಲ್ಲ, ಈಗ ಬೆಳಿಗ್ಗೆ ಹೇಗೆ ಉಂಟು ಅಂತ ನೋಡುವ ಆಯಿತಾ. ನಾನು ಉಂಟಲ್ಲ, ನಾನು ಸ್ವಲ್ಪ ಬೇಗ ಎದ್ದು ಅದನ್ನು ವೀಡಿಯೋ ಎಲ್ಲ ಮಾಡಿ ಒಣಗಲಿಕ್ಕೆ ಹಾಕಬೇಕು ಅಂತ ನೆನೆಸಿದ್ದು. ಇವತ್ತು ಸಂಡೇ, ಇವನೊಬ್ಬನು ಚಿಂತೊಬ್ಬನು ಏಳುವಾಗಲೇ ಲೇಟ್ ಆಯ್ತು ನನಗೆ, ವೀಡಿಯೋ ಮಾಡಬೇಕಲ್ಲ. ಇಲ್ಲ ರಾತ್ರಿ ಮಲಗುವಾಗಲೇ ಹೇಳಿದ್ದಾನೆ, ನಾಳೆ ರಜೆ ಅಲ್ಲ, ಬೇಗ ಕರಿಬಾರ್ದು, ಸ್ವಲ್ಪ ಲೇಟಾಗಿ ಕರಿ ಅಂತ ಹೇಳಿಕೊಂಡು. ಹಾಗೀಗ ಲೇಟ್ ಆಯಿತು ಅಂತ. ಇದು ವೀಡಿಯೋ ಈಗ ಸಂಡೇ ಮಾಡಿದರೆ ನಾನು ಈ ವಿಡಿಯೋವನ್ನು ಯಾವಾಗ ಹಾಕ್ತೇನೆ ಅಂತೇಳಿ ಗೊತ್ತಿಲ್ಲ. ಈಗ ಸಬ್ಬಕ್ಕಿ ಹೇಗೆ ಆಗಿದೆ ನೋಡುವ. ಸಾಗು, ನಾವು ಇದಕ್ಕೆ ಸಾಗು ಅಂತ ಹೇಳುದು. ಓ, ಇದೆಂತ ಮಾರ್ರೆ, 6 ಗ್ಲಾಸ್ ನೀರು ಹಾಕಲಿಕ್ಕೆ ಹೇಳಿದ್ದಾರೆ ಅಳತೆ. ಇಷ್ಟು ನೀರಲ್ಲಿ ನಾನು ಅದನ್ನು ರುಬ್ಬಿಕೊಂಡ್ರೆ ನನಗೆ ಅದನ್ನು ತೆಳ್ಳಗೆ ಬರ್ಬೋದಾ, ಸಂಡಿಗೆ ಮಾಡಲಿಕ್ಕೆ ಆಗ್ಬೋದಾ? ನನಗೆ ಧೈರ್ಯ ಇಲ್ಲ. ಅದಕ್ಕೆ ನಾನೇನು ಮಾಡ್ತೇನೆ ಗೊತ್ತಾ, ಈ ಮೇಲಿನ ನೀರನ್ನು ಸ್ವಲ್ಪ ತೆಗಿತೇನೆ ಆಯಿತಾ, ಪಾಟೆಗೆ ತೆಗೆದು ಬರೀ ಸಬ್ಬಕ್ಕಿಯನ್ನೇ ಕಡಿತೇನೆ. ಏನಾದರೂ ನೀರು ಬೇಕು ಅಂತೇಳಿ ಆದರೆ ಇದೇ ನೀರನ್ನು ಹಾಕಿಕೊಂಡು ಕಡಿಯುದು, ಅಂದರೆ ರುಬ್ಬುದು. ರುಬ್ಬಿಕೊಂಡು ನಾನು ನೀರಿನ ಅಳತೆ ಎಷ್ಟು ಬೇಕು ಅಂತೇಳಿ ತೋರಿಸ್ತೇನೆ ಆಯಿತಾ. ಗ್ಲಾಸಲ್ಲಿ ವಾಪಸ್ ನಾನು ಅಳತೆ ಮಾಡಿ ತೋರಿಸ್ತೇನೆ ಎಷ್ಟು ಅಂತ. ಫಸ್ಟಿಗೆ ಇದನ್ನೇ ಹಾಗೇ ರುಬ್ಬಿಕೊಳ್ಳೋದು ಒಳ್ಳೇದಲ್ಲ. ಎಲ್ಲಾದರೂ ತೆಳ್ಳಗಾಗಿ ಬಿಟ್ಟರೆ, ನೀರಾಗಿ ಬಿಟ್ಟರೆ ಸ್ವಲ್ಪ ದಪ್ಪ ದಪ್ಪ ಬೇಕಲ್ಲ ಸಂಡಿಗೆ ಹಾಕಲಿಕ್ಕೆ, ಎಲ್ಲರೂ ಫುಲ್ಲು ಹೋಗ್ಬೋದು. ಅದಕ್ಕೆ ಸ್ವಲ್ಪ ದಪ್ಪ ದಪ್ಪ ಬೇಕಲ್ಲ, ಅದಕ್ಕೆ ಈಗ ಮಿಕ್ಸಿ ಜಾರಲ್ಲಿ ಹಾಕಿಕೊಂಡು ಕಡಿಯುವ. ಕಡಿದು ಅಂತೇಳಿದ್ರೆ ಕಡಿದು ಕಡ್ದು ತುಂಡು ಮಾಡೋದಲ್ಲ, ರುಬ್ಬುದಾಯ್ತಾ, ನಾವು ಕಡಿಯುದು ಅಂತ ಹೇಳುದಲ್ಲ. ಇಷ್ಟು ನೀರು ಕೂಡ ನನಗೆ ಭಯಂಕರ ಕಾಣ್ತುಂಟು ಮಾರ್ರೆ, ನೀರು ಜಾಸ್ತಿ ಕಾಣ್ತುಂಟು. ಇದು ಕೂಡ ನೀರು ತೆಗಿತೇನೆ ಇದರಿಂದ. ಉಪ್ಪು ಹಾಕಬೇಕು, ಮತ್ತು ಮೆಣಸು ಹಾಕ್ಕೊಳ್ತೇನೆ. ಅವರು ಮಾತ್ರ ಅದರಲ್ಲಿ ಎಂತ ತೋರಿಸ್ಲಿಲ್ಲ, ಮೆಣಸೇನು ಹಾಕಲಿಲ್ಲ, ಬರೀ ಹಾಗೆ ಹಾಕಿದ್ದು. ನಾನು ಇದಕ್ಕೆ ಮೆಣಸು ಹಾಕ್ಕೊಳ್ತೇನೆ, ಖಾರ ಖಾರ ಬೇಕಲ್ಲ. ಎಷ್ಟು ಮೆಣಸು ಕಡಿಮೆ ಆಯಿತಾ? ಇದ್ಯಾವ ಮೆಣಸು ಗೊತ್ತುಂಟ? ಊರು ಮೆಣಸು, ಕುಮಟೆ ಮೆಣಸಲ್ಲ, ಎಂತ ಗುಂಟೂರು ಮೆಣಸು ಹೇಳ್ತಾರೆ. ನಾವು ಅದಕ್ಕೆ ಕುಮಟೆ ಮೆಣಸು ಅಂತ ಹೇಳೋದು. ಗುಂಟೂರು ಮೆಣಸು ಎಂತ ಒಂದು ಹೇಳ್ತಾರಲ್ಲ, ಉದ್ದ ಮೆಣಸು, ಆ ಮೆಣಸಲ್ಲ ಇದು, ಇದು ಊರು ಮೆಣಸು ಆಯಿತಾ. ಈಕೆ ಉಪ್ಪು ಮತ್ತೆ ಹಾಕಿಕೊಳ್ಳುವ. ಈಗ ಫಸ್ಟ್ ಇದನ್ನು ಹೀಗೇನೆ ಕಡ್ದುಕೊಳ್ತೇನೆ, ರುಬ್ಬಿಕೊಳ್ತೇನೆ. ನಾನು ಇದೇ ಪಾತ್ರಕ್ಕೆ ಹಾಕಿಕೊಳ್ತೇನೆ ಆಯಿತಾ. ಮೆಣಸು ಅಷ್ಟೊಂದು ನೈಸ್ ಆಗಲಿಲ್ಲ, ಸ್ವಲ್ಪ ಇಡೀ ಇಡೀ ಉಂಟು, ಅದು ಪರವಾಗಿಲ್ಲ. ಅದರ ಸಿಪ್ಪೆ ಮಾತ್ರ ಇಡೀ ಇಡೀ ಉಂಟು. ಇದನ್ನು ಹಾಕಿಕೊಂಡು ರುಬ್ಬಿಕೊಳ್ತೇನೆ ಆಯಿತಾ. ಈಗ ನೀರೇನು ಹಾಕಿಕೊಳ್ಳುವುದಿಲ್ಲ, ಈಗ ಬೇಕು ಅಂತೇಳಿ ಆದರೆ ಮಾತ್ರ ನೀರು ಹಾಕಿಕೊಳ್ಳೋದು. ಎಷ್ಟು ನೀರು ವೇಸ್ಟ್ ಆಗ್ತದೆ ಅಂತ ತೋರಿಸ್ತೇನೆ ಈಗ ನೋಡಿ. ಇದೀಗ ಹಾಕೊಳ್ಳುವ. ನನಗೀಗ ಪ್ಲಾಸ್ಟಿಕಲ್ಲಿ ಹಾಕುವಾಗ ಅದೆಲ್ಲ ಹೋಗದಿದ್ದರೆ ಸಾಕಿತ್ತು, ಸುಯಿ ಸುಯಿ ಅಂತ ಇಳಿದುಕೊಂಡು. ನಮ್ಮಲ್ಲಿ ಟ್ಯಾರಿಸಲ್ಲಿ ಮತ್ತೆ ಸ್ವಲ್ಪ ಕ್ರಾಸ್ ಇರೋದು ಟ್ಯಾರಿಸ್, ಸ್ಟ್ರೈಟ್ ಇಲ್ಲ ಅಲ್ಲ ಚಿಂತು, ಸ್ಟ್ರೈಟ್ ಲೆವೆಲ್ ಇರ್ತಿದ್ರೆ ಆಗ್ತಿತ್ತು. ಉಪ್ಪು ಜಾಸ್ತಿ ಬೇಡ, ಉಪ್ಪು ಜಾಸ್ತಿ ಆಗಿ ಸುಮ್ಮನೆ ತಿನ್ಲಿಕ್ಕಾಗದಾಗಾದರೆ ಸಾಕು, ಉಪ್ಪು ಸಾಕು. ಇದಕ್ಕೆ ಜೀರಿಗೆ ಹಾಕಿಕೊಳ್ಳುವಲ್ಲ ಸ್ವಲ್ಪ.
ಅವರು ಜೀರಿಗೆ ಮೆಣಸು ಏನು ಹಾಕಲಿಲ್ಲ, ನಾನು ಸೇರಿಸ್ಕೊಳ್ತಿದ್ದೇನೆ. ನಾನು ನಿನ್ನೆ ಸಬ್ಬಕ್ಕಿ ಹಾಕಿದ್ದು ಈ ಗ್ಲಾಸಲ್ಲಿ ಒಂದು ಗ್ಲಾಸ್, ಒಂದು ಗ್ಲಾಸು ಸಬ್ಬಕ್ಕಿಗೆ 6 ಗ್ಲಾಸು ಬಿಸಿ ನೀರು ಹಾಕಿ ನೆನೆಲಿಕ್ಕೆ ಹಾಕಿದ್ದೇನೆ. ಆದರೆ ಸುಮಾರು ನೀರು ಉಳಿದಿದೆ ಅಲ್ಲಿ. 6 ಗ್ಲಾಸ್ ಹಾಕಿ ಏನಾದರೂ ನಾನು ಸಬ್ಬಕ್ಕಿಯನ್ನು ಕಡಿದುಕೊಳ್ತಿದ್ರೆ ಉಂಟಲ್ಲ, ರುಬ್ಬಿಕೊಳ್ತಿದ್ರೆ ತಗೊಂಡೋಗಿ ಚರಂಡಿಗೆ ಬಿಸಾಕಬೇಕಿತ್ತು. ನಾನು ಅದಕ್ಕೆ ಡೌಟ್ ಆಯ್ತು ನನಗೆ ನೋಡುವಾಗಲೇ. ಹಾಗೆ ನಾನು ನೀರನ್ನು ತೆಗ್ದದ್ದು ನೋಡಿ. ನಾನು ಇಲ್ಲಿ ನೋಡಿ, ಇಷ್ಟು ಒಂದು ಪಾಟೆ ನೀರುಂಟು. ಇದರಲ್ಲಿ ಎಷ್ಟು ನೀರಿರ್ಬೋದು ಅಂತ ಹೇಳಿದರೆ ಸಾಧಾರಣ 3 ಗ್ಲಾಸ್ ಇರ್ಬೋದು ಅಂತ ಆಗ್ತದೆ. ಹಾಂ, ಸ್ವಲ್ಪ ಚೆಲ್ಲಿತು. ಒಂದು ಗ್ಲಾಸು ಇದನ್ನು ಚೆಲ್ಲಿಕೊಳ್ತೇನೆ. 2 ಗ್ಲಾಸು, 3 ಗ್ಲಾಸ್ ನೀರುಂಟು. ನನಗೆ ಯಾಕೆ ನಾನು 3 ಗ್ಲಾಸ್ ಅಂತ ಹೇಳಿದರೆ ಈ ಪಾಟೆಯಲ್ಲಿ 3 ಗ್ಲಾಸ್ ನೀರು ಹಿಡಿತದೆ. ಹಾಗೆ ನನಗೆ ಅಂದಾಜಾಯಿತು 3 ಗ್ಲಾಸ್ ಇರ್ಬೋದು ಅಂತ. 3 ಗ್ಲಾಸ್ ನೀರನ್ನು ನಾನು ಚೆಲ್ಲಿದ್ದೇನೆ. ಒಂದು ಗ್ಲಾಸ್ ಸಬ್ಬಕ್ಕಿಗೆ 3 ಗ್ಲಾಸ್ ಬೇಕು ಅಂತಿಲ್ಲ, ಒಂದು 2.5 ಗ್ಲಾಸ್ ಸಾಕು. ಒಂದು ಗ್ಲಾಸ್ ಸಬ್ಬಕ್ಕಿಗೆ 2.5 ಗ್ಲಾಸ್ ನೀರು ಹಾಕಿದರೆ ಸಾಕಾಗ್ತದೆ. ಈಗ ಮೇಲೆ ಟ್ಯಾರಿಸ್ ಮೇಲೆ ಹೋಗಿ ನಾನು ಒಣಗಲಿಕ್ಕೆ ಹಾಕುವ. ಬಿಸಿಲಲ್ಲಿ ಕಣ್ಣು ಬಿಡಲಿಕ್ಕೆ ಆಗೋದಿಲ್ಲ, ಅಷ್ಟು ಬಿಸಿಲುಂಟು. ಇದು ಎಂತ ಗೊತ್ತಾ, ನಮ್ಮ ಟ್ಯಾರಿಸ್ ನೋಡಿ ಮಾರ್ರೆ, ಕ್ರಾಸ್ ಇದು ಎಂಥರ ಹೀಗೆ ಮನೆ ಥರ ಬಂದುಕೊಂಡು ಹಾಗೆ ಆದ ಕಾರಣ ಇದನ್ನು ಹೊಯ್ದರೆ ಫುಲ್ ಕೆಳಗೆ ಹೋಗ್ಬೋದು. ಹಾಗೆ ಅಲ್ಲೊಂದು ಸ್ವಲ್ಪ ಜಾಗ ಲೆವೆಲ್ ಉಂಟು, ಅಲ್ಲಿ ಹಾಕಬೇಕಷ್ಟೇ. ಅದು ಮೊನ್ನೆ ಒಂದು ಟ್ಯಾಂಕ್ ಇತ್ತು, ಆ ಟ್ಯಾಂಕಿಯನ್ನು ಒಡೆದು ಅಲ್ಲಿ ಲೆವೆಲ್ ಮಾಡಿದ್ದಾರೆ, ಅಲ್ಲಿ ಹಾಕಬೇಕಷ್ಟೇ. ಹತ್ತಿಕೊಂಡು ಬರುವಾಗ ಉಂಟಲ್ಲ, ಇಲ್ಲಿ ನೋಡಿ, ಇದು ಸ್ಪೂನ್ ಅದರ ಒಳಗೆ ಹೋಯಿತು ಅಂತ. ಈಗ ವಾಪಸ್ ಕೆಳಗೆ ಇಳಿದು ಹೋಗ್ಲಿಕ್ಕೆ ಉದಾಸೀನ ಆಗ್ತದೆ, ಅದನ್ನು ತೆಗಿಬೇಕಷ್ಟೇ. ಮತ್ತು ನಾನು ಫಸ್ಟ್ ಟೈಮ್ ಸಂಡಿಗೆ ಮಾಡ್ತಿರೋದು, ಹೇಗೆ ಬರ್ತದೆ ಏನು ಅಂತೇಳಿ ಗೊತ್ತಿಲ್ಲ. ಒಂದು ಸಂಜೆ ತನಕ ಒಣಗಿದರೆ ಸರಿ ಆಗ್ತದಂತೆ, ನೋಡುವಲ್ಲ. ಸಂಡಿಗೆ ಹಾಕಿ ನೋಡ್ತೇನೆ, ಆಗ್ಬೋದಾ? ಹೀಗೆ ಹಾಕಿಕೊಂಡು ಹೋಗುದು, ಎಬ್ಬಿಸ್ಬೋದಾ? ಇದು ಹೀಗೆ ಸಂಡಿಗೆ ಹೊಯ್ಯುವುದು ದೊಡ್ಡ ವಿಷಯ ಅಲ್ಲ. ಈಗ ಸಂಜೆ ಆಗುವಾಗ ಇದನ್ನು ಎಬ್ಬಿಸಲಿಕ್ಕೆ ಬರ್ತದ ಎಂತಂತ ನೋಡಬೇಕು. ಸಂಜೆ ಇದನ್ನು ತೆಗಿಲಿಕ್ಕೆ ಬಂದರೆ, ಎಬ್ಬಿಸಲಿಕ್ಕೆ ಬಂದರೆ ಇನ್ನು ಸ್ವಲ್ಪ ಮಾಡಿ ಇಡುದು, ಇನ್ನು ಸ್ವಲ್ಪ ಒಂದು 2-3 ಗ್ಲಾಸ್ ಇದು ಮಾಡೋದು ಎಂತ, ವಾಪಸ್ 2-3 ಗ್ಲಾಸ್ ಸಬ್ಬಕ್ಕಿ, 2-3 ಗ್ಲಾಸ್ ಅಲ್ಲ, ಒಂದು ಅರ್ಧ ಕೆ ಜಿಯಷ್ಟು ಸಬ್ಬಕ್ಕಿ ತಗೊಂಡು ಬರೋದು ವಾಪಸ್. ವಾಪಸ್ ತಂದು ಎಲ್ಲ ಈ ಥರ ಸಂಡಿಗೆ ಮಾಡಿ ಇಡೋದು. ಸಂಜೆ ಆಗುವಾಗ ನೋಡಬೇಕು ಇದು ಹೇಗೆ ಎದ್ದು ಬಂದರೆ ಮಾತ್ರ, ಇದು ಎದ್ದು ಬರದಿದ್ರಿಲ್ಲ. ಸ್ವಲ್ಪ ಸ್ವಲ್ಪ ಹುಡಿ ಆಗ್ಬೋದು, ಎಲ್ಲ ಚಂದ ಬರ್ತದೆ ಅಂತ ಹೇಳುವುದಿಲ್ಲ ನಾನು. ಸ್ವಲ್ಪ ಸ್ವಲ್ಪ ಹುಡಿ ಆಗ್ಬೋದು ಅಂತ ಆಗ್ತದೆ, ಮತ್ತು ಚಂದ ಎದ್ದು ಬರ್ಬೋದು ಅಂತ ಆಗ್ತದೆ. ಏಕೆಂದರೆ ಸಬ್ಬಕ್ಕಿ ಅದು ಸ್ವಲ್ಪ ಅಂಟಲ್ಲ, ಅಂಟು ಅಂಟು ಥರ ಆದ ಕಾರಣ ಚಂದ ಬರ್ಬೋದು ಅಂತ ಆಗ್ತದೆ ನನಗೆ. ಇದು ದಪ್ಪ ಸರಿ ಆಗಿದೆ. ನಾನು ಎಷ್ಟು ಗ್ಲಾಸ್ ನೀರು ಹೇಳಿದ್ದು? 2.5 ಗ್ಲಾಸ್ ನೀರು ಹೇಳಿದಲ್ಲ. ಒಂದು ಗ್ಲಾಸು ಸಬ್ಬಕ್ಕಿಗೆ 2.5 ಗ್ಲಾಸ್ ಅಂತೇಳಿ. 2.5 ಗ್ಲಾಸ್ ಅಲ್ಲ, 3 ಗ್ಲಾಸ್ ಬೇಕು. ನಾನಲ್ಲಿ 3 ಗ್ಲಾಸ್ ಚೆಲ್ಲಿದ್ದೇನಲ್ಲ, ಇನ್ನು 3 ಗ್ಲಾಸಲ್ಲಿ ಇದನ್ನು ಹಾಕಿಕೊಂಡಿದ್ದೇನೆ. ಇದು ನೋಡಿ ಇಷ್ಟು ದಪ್ಪ ಉಂಟು. 2.5 ಗ್ಲಾಸ್ ಹಾಕಿಕೊಂಡ್ರೆ ಸ್ವಲ್ಪ ದಪ್ಪ, ಇನ್ನು ಸ್ವಲ್ಪ ದಪ್ಪ ಆಗ್ಬೋದು. ತುಂಬ ದಪ್ಪ ಬಂದರೂ ಕೂಡ ಚೆಂದ ಇರಲಿಕ್ಕಿಲ್ಲ ಅಂತ ಆಗ್ತದೆ ನನಗೆ. ಹಾಗೆ ಆದ ಕಾರಣ 3 ಗ್ಲಾಸ್ ನೀರು ಬೇಕು. ಒಂದು ಗ್ಲಾಸ್ ಸಬ್ಬಕ್ಕಿಗೆ 3 ಗ್ಲಾಸ್ ನೀರು. ಎಬ್ಬಿಸಲಿಕ್ಕೆ ಚಂದ ಬಂದರೆ ಸಂಜೆ ನೋಡುವ ರಿಸಲ್ಟ್ ಹೇಗೆ, ಎಷ್ಟು ಗ್ಲಾಸ್ ನೀರು, ಏನು ವಿಷಯ ಅಂತ ಹೇಳಿಕೊಂಡು ಸಂಜೆ ಗೊತ್ತಾಗ್ತದೆ. ಸಂಜೆ ಆಗುವಾಗ ಒಣಗ್ಬೋದು, ಇದು ಸ್ವಲ್ಪ ತೆಳು ಅಲ್ಲ. ಓ, ಅಲ್ಲೊಂದು ಬೇರೆ ಆಯಿತು. ಪ್ಲಾಸ್ಟಿಕ್ ಹಾರದಾಗೆ ಹೀಗೆ ಕಲ್ಲಲ್ಲಿಟ್ಟು ಹೋಗಬೇಕು, ಇಲ್ಲಾಂದರೆ ಹಾರಿ ಕೆಳಗಿರ್ಬೋದು. ಚಿಕ್ಕ ಚಿಕ್ಕ ಕಲ್ಲನ್ನು ಇಟ್ಟು ಹೋಗ್ತೇನೆ. ಇದು ಇದ್ದದಕ್ಕೆ ಬಿಡುವ ಅಂತ, ಇಲ್ಲದಕ್ಕೆ ಮಾತ್ರ ಈ ಸೈಡಿಗೆ. ಗಂಟೆ 4:30 ಆಯಿತು, ಬಿಸಿಲೆಲ್ಲ ಕಡಿಮೆ ಆಗಿದೆ. ಈಗ ಸಂಡಿಗೆ ತೆಗೆಯುವ ಅಂತೇಳಿ ಬಂದದ್ದು. ಸಂಡಿಗೆ ಹೋಗಿ ಸುಂಡಿಗೆ ಆಗಿದೆ ಮಾರ್ರೆ. ಎಂಥ ಅವಸ್ಥೆ ನೋಡಿ. ತೋರಿಸು ಚಿಂತು ಕೆಳಗೊಮ್ಮೆ. ಇದೆಂತ ಮಾರ್ರೆ ಇದು ಹೀಗೆ ಅದು ಸಂಡಿಗೆ? ಇದಕ್ಕೆ ಸಂಡಿಗೆ ಅಂತ ಹೇಳ್ತಾರಾ? ಇದು ಎಂತಾಯಿತು ಈ ಥರ ಹುಡಿ ಹುಡಿ ಥರ ಈ ಥರ ಆಗಲಿಕ್ಕೆ ಕಾರಣ ಎಂತಪ್ಪ? ದಪ್ಪ ಆಯಿತಾ ಅಂತಲ್ಲ, ಹೆಚ್ಚಿನ ಅಂಶ ಇದು ದಪ್ಪ ಆಯಿತು ನಾನು ಹೊಯ್ದದ್ದು ಅಂತ ಆಗ್ತದೆ ನನಗೆ. ತೆಳ್ಳಗೆ ಆಗಬೇಕಿತ್ತ ಅಂತಲ್ಲ, ತೆಳ್ಳಗಾಗಬೇಕಿತ್ತ ಅಂತ. ಇದು ಸ್ವಲ್ಪ ದಪ್ಪ ಆಯಿತು ಅಂತ ಆಗ್ತದೆ ನನಗೆ. ಆದರೂ ಬಿಡುವುದಿಲ್ಲ, ಟ್ರೈ ಮಾಡ್ತೇನೆ. ಇದು ನೋಡುವ, ಇದು ತೆಗಿಲಿಕ್ಕೆ ಆದರೆ ತೆಗಿತೇನೆ. ಇದು ಡೌಟು ತೆಗಿಲಿಕ್ಕೆ, ಯಾಕಂತೇಳಿ ಇದು ಫುಲ್ಲು ಹುಡಿ ಹುಡಿ ಆಗಿದೆ ಅಲ್ಲ. ಇಲ್ಲಿ ತೋರಿಸು, ಕೆಳಗೆ ತೋರಿಸು ನೋಡಿ. ಇದೆಲ್ಲ ಎಂತ, ಇದು ತೆಗಿಲಿಕ್ಕೆ ಆಗಲಿಕ್ಕಿಲ್ಲ. ಇದೆಲ್ಲ ಹುಡಿ ಹುಡಿ ಆಗಿದೆ, ಆದ ಕಾರಣ ಇದು ವೇಸ್ಟ್ ಆಗ್ಬೋದಾ ಅಂತ ಆಗ್ತದೆ. ಆದರೂ ಇರಲಿ, ಹೀಗೆ ನೋಡ್ತೇನೆ ನಾನು. ಒಳಗೆ ಹಸಿ ಹಸಿ ಉಂಟು ಹೌದು, ಆದರೂ ಅದು ಈ ಥರ ಇದು ಹೀಗೆ ಹುಡಿ ಹುಡಿ ಅದರದ್ದು ಎಂತ ಉಂಟು, ಅದು ತೆಗಿಲಿಕ್ಕೆ ಆಗೋದಿಲ್ಲಲ್ಲ. ಆದರೂ ಒಣಗಲಿಕ್ಕೆ ಬಿಡ್ತೇನೆ. ಚಿಕ್ಕ ತೆಗಿಬೇಡ ಮಾರಾಯ, ಸಂಡಿಗೆ ಇದು ಗ್ಯಾಪಲ್ಲಿ ಕಾಣ್ತಾನ ಸಂಡಿಗೆ. ಇದು ಹೆಚ್ಚಿನ ಅಂಶ ನಾನು ಎಂತ ಗೊತ್ತಾ, ಈಗ ನಾನು ಸ್ಪೂನಲ್ಲಿ ಹಾಕಿದೆಲ್ಲ, ಸ್ಪೂನಲ್ಲಿ ಹಾಕಿ ಅದನ್ನು ಹೀಗೆ ಮಾಡಬೇಕಿತ್ತ ಅಂತ ಕಾಣ್ತದೆ. ನಾನು ಹೀಗೆ ಹೊಯ್ದು ಬಿಟ್ಟಲ್ಲ, ಅದು ಹಾಗೆ ದಪ್ಪ ಆಯಿತು. ಚಿಂತು ಹೇಳಿದ, ದಪ್ಪ ಆಯಿತು ತೆಳ್ಳಗೆ ಮಾಡು ತೆಳ್ಳಗೆ ಮಾಡು ಅಂತೇಳಿ ಹೇಳಿದವನು. ನಾನು ಅವನು ಹೇಳಿದಾಗ ಅದನ್ನು ಸ್ವಲ್ಪ ಅಗಲ ಮಾಡಲಿಕ್ಕಿಲ್ವ ಅಂತ ಕೇಳಿದ. ನಾನು ಇಲ್ಲ ಅಂತ ಹೇಳಿದೆ. ನಾನು ನೋಡಿದ್ರಲ್ಲೇ ಹಾಗೆ ಅಗಲ ಏನು ಮಾಡಲಿಲ್ಲ, ಬರೀ ಹಾಕಿಕೊಂಡು ಹೋದಷ್ಟೇ. ನಾನು ಅದೇ ಥರ ಮಾಡಿದ್ನ, ಹಾಗೆ ಆದ ಕಾರಣ ಇದು ಈ ಥರ ಆಯಿತು ಅಂತ ಕಾಣ್ತದೆ. ಆದರೆ ಬಿಡುವುದಿಲ್ಲ, ಟ್ರೈ ಮಾಡ್ತೇನೆ. ಇದು ವೇಸ್ಟೇ. ಇದು ನೋಡ, ಇದನ್ನು ತೆಗಿಲಿಕ್ಕೆ ಆಗ್ತದೆ ನೋಡುವ. ಇದು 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 ಒಣಗಲೂ ಇಲ್ಲ ಒಂದು, ಮತ್ತು ಇನ್ನೊಂದು ಇಲ್ಲಿ ಓಡ್ದೋಗಿದೆ ಅಲ್ಲ. ಸಂಡಿಗೆ ನೋಡು ನೋಡು ನೋಡಿ, ಇಲ್ಲಿಡಿ ಇಲ್ಲಿಡಿ. ಇಲ್ಲ, ಇದು ಒಣಗಿ ಆಗುವ ಬೇರೆ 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 ಆಗ್ತಲ್ಲ.
ಈಗ ಒಂದು ದಿವಸ ಇರಲಿ. ಒಂದು ದಿವಸ ಹೀಗೆ ಇರಲಿ, ನಾಳೆ ನೋಡುವ.
ಇಲ್ಲೆಲ್ಲ ಹೋಗಿದೆ ಇದು ಬೇರೆ ಬೇರೆ ಹೀಗೆ. ಇದು ದಪ್ಪ ಆಯಿತು, ಗೊತ್ತಿಲ್ಲ ನನಗೆ. ಇದು ನೋಡುವ, ಇದಿರಲಿ. ವಾಪಸ್ ಅದೇ ಅಳತೆಯಲ್ಲಿ ಸ್ವಲ್ಪ ತೆಳ್ಳಗೆ ಮಾಡಿ ನೆಕ್ಸ್ಟ್ ಕೂಡ ಒಂದು ವೀಡಿಯೋ ಹಾಕ್ತೇನೆ. ಇದು ಎಂತ ಆಯಿತು ಅಂತೇಳಿ ನೀವೊಂದು ಕಮೆಂಟ್ ಮಾಡಿ ಆಯಿತಾ. ನಾನು ಹಾಕಿದ್ದು ದಪ್ಪ ಆಯಿತಾ ಅಥವಾ ಎಂಥ ವಿಷಯ ಅಂತ ನಂಗೆ ಗೊತ್ತಿಲ್ಲ, ನಾನು ಫಸ್ಟ್ ಟೈಮ್ ಟ್ರೈ ಮಾಡಿದಲ್ಲ, ಇದು ಎಂತ ಆಯಿತು ಅಂತೇಳಿ ಕಮೆಂಟ್ ಮಾಡಿ. ಮತ್ತು ನಾನು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತೆಲ್ಲ ಹೇಳುವುದಿಲ್ಲ, ಯಾಕೆಂತೇಳಿ ಇದು ಫೈಲ್ ಆಗಿತ್ತಲ್ಲ, ಹಾಗಾದ ಕಾರಣ. ನೆಕ್ಸ್ಟ್ ವಾಪಸ್ ಟ್ರೈ ಮಾಡ್ತೇನೆ, ಅದು ಸರಿ ಬರ್ತದೆ ಅಂತೇಳಿ ತೋರಿಸ್ತೇನೆ.